ಕಾಲ್ದಾರಿ ಇತ್ತು ಸರ್, ಆ ಕಾಲ್ದಾರಿ ಓಡಾಡ್ತಾ ಇದ್ರು. ಅದ್ರಲ್ಲಿ ಒಬ್ರು ನಾಗೇಂದ್ರ ಅನ್ನೋರು ಅವ್ರ ಮನೆ ನಾಲ್ಕು ಜನದ ಹೆಸರಿಗೆ ದರ್ಖಾಸ್ತು ಜಮೀನ ಮಂಜೂರು ಮಾಡ್ಕೊಳ್ತಾರೆ. ಮತ್ತೆ ಇವ್ನು ಅಡಿಷನಲ್ ಮಾಡಿಸ್ಕೊಂಡು ಐದು ಜನಕ್ಕೆ ಒಟ್ಟಿಗೆ ಒಂದೇ ಫ್ಯಾಮಿಲಿಯಲ್ಲಿ ದರ್ಖಾಸ್ತು ಜಮೀನು ಮಂಜೂರಾಗುತ್ತೆ. ಅದಲ್ದನೆ ಆ ಒಂದು ಟಿ ಎಂ ಹೊಸೂರು ರೋಡ್ ಒಂದಿದೆ, ನೀಲುಕೊಪ್ಪು ಟಿ ಎಂ ಹೊಸೂರು ಅಂತ ಒಂದು ರಸ್ತೆ ಇದೆ ಸರ್. ಡಾಂಬರ್ ರಸ್ತೆ ಆಗಿದೆ ಸರ್ಕಾರದಿಂದ ಮಾಡಿರ್ತಕ್ಕಂಥದ್ದು. ಆ ರಸ್ತೆನ ಅಗದು ಮಧ್ಯದಲ್ಲಿ ಅವ್ನು ಬೇಲಿ ಹಾಕತ್ತಾನೆ. ತಹಸೀಲ್ದಾರು ಆ ತಾಲೂಕು ಆಡಳಿತ ಕಂಪ್ಲೀಟ್ ಅದನ್ನ ಅವ್ನ ಪರವಾಗಿ ನಿಂತಿದೆ ಸರ್. ಅವನೇನೋ ದೊಡ್ಡ ರಾಜಕಾರಣಿಗಳ ಸಂಬಂಧಿಕ ಅಂತೇಳಿ ಅವ್ನ ಪರವಾಗಿ ನಿಂತಿದೆ. ಶ್ರೀರಂಗಪಟ್ಟಣದಲ್ಲಿ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾರೆ, ಮಹಿಳೆಯರು ಮಕ್ಕಳೆಲ್ಲ ಸೇರ್ಕೊಂಡು ಮಾಡ್ತಾರೆ. ಅವತ್ತು ಬಂದು ಇನ್ನೊಂದು ವಾರದಲ್ಲಿ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿ ಇದುವರೆಗೂ ಆಗಿಲ್ಲ. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್, ಅಲ್ಲಿ ಸ್ಥಳೀಯ ಒಬ್ಬ ಸರ್ವೇರ್ ಇದ್ದಾನೆ, ಅವನು ಅವ್ರ ಸಂಬಂಧಿಕರಂತೆ. ಸಮಸ್ಯೆ ಏನಿದೆಯೋ ಅದನ್ನ ಬಿಟ್ಟು ಅವನಿಗೆ ಸಪೋರ್ಟ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಸಮಸ್ಯೆ ಇರೋದು ಒಂದೇನೆ ಸರ್, ಅಲ್ಲಿ ಸರ್ಕಾರಿ ಲ್ಯಾಂಡ್ ಇರ್ತಕ್ಕಂಥ.
ಆಯ್ತು, ಆ ಸರ್ವೆ ಬೇಡ, ಬೇರೆಯವ್ರನ್ನ ಹಾಕ್ಸ್ತೀನಿ ಇಲ್ಲಿಂದ.
ಇನ್ನೊಂದು ಸರ್, ಅಲ್ಲಿ ಆಸ್ಪತ್ರೆ ಇದೆ ಸರ್. ಆಸ್ಪತ್ರೆ ಪಕ್ಕದಲ್ಲಿ ದರ್ಖಾಸ್ತ್ ಲ್ಯಾಂಡ್ ಇದೆ. ಆ ಲ್ಯಾಂಡ್ ಪಕ್ಕದಲ್ಲಿ ಆ ಸೋಪನ್ ಕಟ್ಟೆಗೆ ಸ್ಮಶಾನಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಅಲ್ಲೊಂದು ರಸ್ತೆ ಮಾಡ್ಕೊಳ್ಳಿ ಅಂತ ಅರ್ಜಿ ಕೊಟ್ರೆ ಇವ್ರು ಆ ಜಾಗನ ಸರ್ವೆ ಮಾಡಲ್ಲ ಸರ್. ಅದನ್ನ ಬಿಟ್ಟು ಊರಿಂದ ಆಚೆ ಎಲ್ಲೋ ಒಂದು ಸರ್ವೆನ ಮಾಡಿ ಇದು ಸರ್ವೆ ಅಂತ ಹೇಳ್ತಕ್ಕಂಥದ್ದು ಉದ್ದೇಶಪೂರ್ವಕ ಮಾಡ್ತಾ ಇದ್ದಾರೆ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಇಡೀ ಬೌಂಡ್ರಿ ಇದೆ ಸರ್, ಸ್ಮಶಾನ ಕೊಟ್ಟಿರ್ತಕ್ಕಂಥ ಜಾಗ ಮತ್ತು ಆಸ್ಪತ್ರೆ, ಆ ಎರಡು ಭಾಗದ ಬೌಂಡ್ರಿನ ಅಳತೆ ಮಾಡಿದ್ರೆ ಇದುವರೆಗೂ ಅವನ ಮೇಲೆ ಆಕ್ಷನ್ ಆಗಿಲ್ಲ ಸರ್. ಸರ್ಕಾರ ದುಡ್ಡು ತಗೊಂಡೋಗಿ ರಸ್ತೆನ ಮಾಡಿ ಅಲ್ಲಿ ಬೇಲಿ ಹಾಕತ್ತಾನೆ.
ಪೊಲೀಸ್
ಮತ್ತೆ ಸರ್ ಅಲ್ಲಿರೋ ಸಮಸ್ಯೆ ಇಷ್ಟೇನೆ ಸರ್, ಆ ಊರಿಂದ ಸೋಪನ್ ಕಟ್ಟೆಗೆ ಹೋಗ್ಲಿಕ್ಕೆ ಒಂದು ನೂರೈವತ್ತು ಇನ್ನೂರು ಮೀಟರ್ ಇದೆ ಸರ್.
ಗೊತ್ತಾಯ್ತು, ಮೊನ್ನೆ ಬಂದಿದ್ರು.
ಹೌದು ಸರ್, ನಾವು ಬಂದಿದ್ದು.
ಮೊನ್ನೆ ಬಂದಾಗ ಅವರು ಇದು ಖರಾಬ್ ಲ್ಯಾಂಡ್ ಸಿ ಡಿ ಎಸ್ ನನಗೆ ಬೆಂಗಳೂರು ನೀವು ಬಂದಿರಲ್ಲ, ಹಾ, ತಹಶೀಲ್ದಾರ್ ಮತ್ತೆ ಎ ಸಿ ಇಬ್ರು ವಿಸಿಟ್ ಮಾಡಿದ್ದಾರೆ.
ಹೌದು, ಗುರುಪ್ರಸಾದ್ ಬಂದಿದ್ರು ಸರ್.
ಸ್ಪಾಟ್ ಕೂಡ ಹೋಗಿದೆ. ಅಲ್ಲಿ ಅವ್ರು ಹೇಳ್ತಾ ಇರೋದು ಹಿಂದೆ ಮಂಜೂರು ಮಾಡಿರೋ ಜಾಗನ ರದ್ದು ಮಾಡೋದಾದ್ರೆ ರದ್ದು ಮಾಡ್ಬೇಕು, ದುರಸ್ತು ಆಗೋಗಿದೆ ಆಲ್ರೆಡಿ.
ಹಾ ಸರ್.
ರದ್ದು ಮಾಡ್ಬೇಕಂದ್ರೆ ಎ ಸಿ ಪ್ರಸ್ತಾವನೆ ಕಳಿಸ್ಬೇಕು. ಈಗ ನಾಲೆಗೆ ಸೇರಿರೋ ಜಾಗನ ಹಿಂದೆ ಮಂಜೂರು ಮಾಡಿರೋದು ತಪ್ಪೇ, ಇನ್ ಕೇಸ್ ಆ ಥರ ಇದೆ, ದುರಸ್ತು ಕೂಡ ಆಗಿದೆ. ದುರಸ್ತು ಮಾಡ್ಬೇಕಾದ್ರೆ ತಡೆ ಹಿಡಿಬೋದಾಗಿತ್ತು, ಅದು ಕೂಡ ಮಾಡಿಲ್ಲ. ಈಗ ಒಂದು ಅಲ್ಲಿ ರದ್ದು ಮಾಡಿ ರಸ್ತೆ ಬಿಡಿಸ್ಕೊಡ್ತೀನಿ ಅಂದ್ರೆ ಅದು ಅಗೇನ್ ಲಿಟಿಗೇಷನ್ ಆಗುತ್ತೆ, ಅವರು ಕೋರ್ಟ್ಗೆ ಹೋಗ್ತಾರೆ, ಇವರು ಕೋರ್ಟ್ಗೆ ಹೋಗ್ತಾರೆ. ಅದನ್ನ ಬಿಟ್ಟು ಉಳಿದಿರೋ ಖರಾಬ್ ಜಾಗ ಇದೆ. ನಾವು ಅವ್ರಿಗೆ ಏನ್ ಹೇಳಿದೆ ಅಂದ್ರೆ ಯಾವ್ದು ರದ್ದತಿ ಮಾಡೋದು ಅದೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ, ಉಳಿದ ಖರಾಬ್ ಜಾಗ ಇದೆ ಅದನ್ನು ಬಿಡಿಸ್ಕೊಡಿ ಅಂತ. ಅವ್ರು ಹೇಳ್ತಾರೆ ಖರಾಬ್ ಜಾಗ ಇಲ್ಲ, ಸರ್ವೆ ಮಾಡಿಸಿದೀವಿ ಅನ್ನೋದು ಅವ್ರ ಸರ್ವೆ ರಿಪೋರ್ಟ್ ಪ್ರಕಾರ ತಹಶೀಲ್ದಾರ್ ಕೂಡ ಮಾತಾಡಿದ್ರು.
ಸರ್ ಈಗ ಅಲ್ಲಿ
ಆಯ್ತು, ನೀವ್ ಹೇಳ್ತಾ ಇದ್ರೆ ಸರ್ವೆ ಮೇಲೆ ಸರ್ವೆ ಮೇಲೆ ಅಲಿಗೇಷನ್ ಮಾಡ್ತಿರೋದ್ರಿಂದ ನಾನು ಬೇಕಾದ್ರೆ ನಾನು ಹೇಳಿದಾರಿಗೆ ಹೇಳಿ ಬೇರೆಯವ್ರನ್ನ ಹಾಕಿಸ್ಕೊಡ್ತೀನಿ.
ಸರ್ ಅಲ್ಲಿ ಸ್ಮಶಾನಕ್ಕೆ ಹೋಗೋ ಜಾಗ ಮತ್ತೆ ಹಾಸ್ಪಿಟ್ಲ್ ಇದೆಯಲ್ಲ ಸರ್, ಆ ಹಾಸ್ಪಿಟ್ಲ್ ಜಾಗದ ನಡುವೆ ಬೌಂಡ್ರಿನ ನಾವು ಸರ್ವೆ ಮಾಡಿದ್ರೆ ಖರಾಬ್ ಲ್ಯಾಂಡ್ ಸಿಗುತ್ತೆ ಸರ್. ಇಲ್ಲ ಅಕಸ್ಮಾತ್ ಸಿಗ್ಲಿಲ್ಲ ಅಂತಂದ್ರೆ ಒಂದು ನೂರೈವತ್ತರಿಂದ ಇನ್ನೂರು ಮೀಟರ್ ಅಷ್ಟೇ ಬೇಕಾಗುತ್ತೆ ಜಾಗ. ಅದಷ್ಟನ್ನ ಪರ್ಚೇಸ್ ಆದ್ರೂ ಮಾಡಿ ಅದನ್ನ ಅಲ್ಲಿ ನೀವು ಓಡಾಡ್ಲಿಕ್ಕೆ ಜಾಗ ಮಾಡ್ಕೊಟ್ರೆ ಸೋಪನ್ ಕಟ್ಟೆಗೆ ಹೋಗ್ಲಿಕ್ಕೆ, ಸ್ಮಶಾನಕ್ಕೆ ಹೋಗ್ಲಿಕ್ಕೆ, ಜಮೀನ್ಗೆ ಹೋಗ್ಲಿಕ್ಕೆ ಅವಕಾಶ.
ಪರ್ಚೇಸ್ಗೆ ದುಡ್ಡು ಬೇಕಲ್ಲ, ಯಾವ ಇಲಾಖೆ ನಾನು ದುಡ್ಡು ಬರೀಬೇಕು, ದುಡ್ಡು
ಟಾಯ್ಲೆಟ್ಸ್ ಆಗ್ಬೇಕು ಸರ್.
ಸರ್, ನಾಳೆನೇ ಹೋಗಿ ಕ್ಲಿಯರ್ ಮಾಡಿ ಸರ್. ಎಲ್ಲೇ ಮಕ್ಕಳ ಭ- ಭವಿಷ್ಯ ಅದು.
ಇದಿಲ್ಲ ಕೊರಟಗೆರೆಯಲ್ಲಿ ನಾವ್ ಹೇಳ್ತಾ ಇರೋದು ನಮ್ಗೆ ಇನ್ನೂರ ಐವತ್ತು ಮಕ್ಕಳು ಸಡನ್ ಆಗಿ ಚೇಂಜ್ ಮಾಡೋಕೆ ಸೂಕ್ತವಾದ ಕಟ್ಟಡ ಸಿಗ್ತಾ ಇಲ್ಲ ಅಲ್ಲಿ.
ಅದ ಹಾಳು ಮಾಡ್ಬಿಟ್ರೆ ಸರ್.
ಈಗ ಈಗ ತಹಸೀಲ್ದಾರ್ ಸಾಹೇಬ್ರು ನೋಡ್ಕೊಂಡಂಗೆ.
ಇಲ್ಲ ಸರ್, ಈಗ ಅಲ್ಲಿನ ಲೀಡರ್ಸ್ ಗಳೆಲ್ಲ ಹೇಳ್ತಾ ಇದಾರೆ, ಬಿಲ್ಡಿಂಗ್ ಕೊಡಕ್ ರೆಡಿ ಇದಾರೆ, ಆದ್ರೆ ಅಕಾಮಿಡೇಷನ್ ಕರೆಕ್ಟ್ ಆಗಿ ಆಗುತ್ತೆ ಅಂತ.
ಸರ್, ಬಿಲ್ಡಿಂಗು ರೆಡಿ ಇದೆ, ನೀವು ನೋಡ್ಬೇಕಷ್ಟೇ.
ಅಕಾಮಿಡೇಷನ್ ಕರೆಕ್ಟ್ ಆಗಿ ಆಗುತ್ತೆ ಅಂತ ಹೇಳ್ತಾರೆ.
ಆಯ್ತು.
ಹೋಗ್ಬಿಡಿ.
ಒಂದು ಕೋಣೆ ಇರೋದಕ್ಕೂ ಹತ್ತು ಕೋಣೆ ಇರೋದಕ್ಕೂ ನೀವು ಒಂದೇ ಸಮ ಮಾಡಕ್ ಹೋಗ್ಬೇಡಿ ನೀವು.
ಹೆಣ್ಮಕ್ಳಿದ್ದ ದೃಷ್ಟಿ ಹೆಣ್ಮಕ್ಳಿದ್ದಾರೆ.
ಹೇಳಿ ಅಲ್ಲಿ.
ಇದಕ್ಕಿಂತ
ಆಯ್ತಾಯ್ತು, ಒಂದು ನಿಮಿಷ. ಈಗ ನಾನು ಅವ್ರಿಗೆ ಇ ಡಿ ಅವರಿಗೆ ಫೋನ್ ಮಾಡಿ ತೆಗಿತಾ ಇಲ್ಲ, ಅವರು ವಾಪಸ್ ಮಾಡ್ತಾರೆ.
ಸರ್.
ಕಾಂತರಾಜ್ ನಾನು ಮಾತಾಡ್ತೀನಿ.
ಸರ್.
ಫಸ್ಟ್ ಈಗ ಆಯ್ತು, ಇದು ಲಾಸ್ಟ್ ಟೈಮ್ ಸಭೆಯಲ್ಲೂ ಬಂದಿತ್ತು. ನಾನು ಪಾಂಡವಪುರಕ್ಕೆ ಪ್ರತಿ ಸಲ ಹೋದಾಗಲೂ ಕೂಡ ಅಂಕಯ್ಯವರು ನನಗೆ ಎರಡು ಮೂರು ಸಲ ಗಮನಕ್ಕೆ ತಂದಿದ್ದಾರೆ. ನಾನು ಅವ್ರಿಗೆ ವಿಸಿಟ್ ಮಾಡಿ ಅವ್ರಿಗೆ ಹೇಳಿದೆ, ನಾನು ಪಕ್ಕದಲ್ಲಿ ಯಾವ್ದಾದ್ರು ಬಿಲ್ಡಿಂಗ್ ಇದ್ರೆ ಶಿಫ್ಟ್ ಮಾಡಿ ಅಂತೇಳಿ.
ನೆಕ್ಸ್ಟ್.
ನೋಡ್ಕೊ ಬಂದವರೇ, ಈಗ ಖಾಸಗಿ ಶಾಲೆ ಇದೆ ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಇದರಲ್ಲಿ ಈ ಶಾಲೆಲ್ಲ ಇಶ್ಯೂ ಮೊದಲು ಅದು ಸೂಟಬಲ್ ಇಲ್ಲ ಅಂದ್ರೆ ಜಾಗ ತಗೊಂಡಿರೋದೇ ತಪ್ಪು. ಅದು ಸಮುದಾಯ ಭವನದಲ್ಲಿ ಒಂದೇ ಹಾಲಲ್ಲೆಲ್ಲ ಮಕ್ಕಳನ್ನ ಕೂಡ ಹಾಕಿ ಮಾಡೋದು ಅದು ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಅನ್ಸಲ್ಲ. ಅದು ಅಲ್ಲಿ ಮಾಡಿರೋ ತಪ್ಪು. ಹಿಂದೆ ಹೆಂಗ್ ಮಾಡಿದ್ರು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಾಗಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿ ಆಗಿದೆ ಅದು, ಹದಿನೇಳು ಅಲ್ವಾ, ಹದಿನೇಳರಲ್ಲಿ ಆಗಿದೆ ಈ ಹಿಂದೆ ಆಗಿರೋದ್ರ ಬಗ್ಗೆ. ಬಟ್ ಆದ್ರೆ ಈ ಮುಂದೆ ಆಗೋದನ್ನಾದ್ರೂ ಸರಿಪಡಿಸ್ಕೋಬೇಕು. ಡಿ ಡಿ ಅವರು ಇಷ್ಟೆಲ್ಲ ನನ್ನ ಗಮನಕ್ಕೆ ಎರಡು ಸಲ ಬಂದಿದೆ, ಸಭೆನಲ್ಲಿ ಎರಡು ಸಲ ಬಂದಿದೆ. ನೀವೆಲ್ಲ ಏಡಿ ಮೇಲೆ ಬಿಟ್ಟು ಕುತ್ಕೊಂಡ್ರೆ ಆಗಲ್ಲ, ನೀವು ಹೋಗ್ಬೇಕಾಗಿತ್ತು, ಹೋಗ್ತಾ ಇರೋದು ನಿಮ್ ತಪ್ಪು, ಆಯ್ತಾ? It shows that ನಿಮ್ಗೆ ಅಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿ. ಸದ್ಯ ಸೀರಿಯಸ್ ಇಶ್ಯೂ ಇದೆ, ಎಲ್ಲ ಅವ್ರ ಮೇಲೆ ಇವ್ರ ಮೇಲೆ ಹಾಕಿ ಕುತ್ಕೊಳಕ್ ಆಗಲ್ಲ. ಅಟ್ಲೀಸ್ಟ್ ಒಂದಿನ ಅರ್ಧ ದಿನ ಆಗುತ್ತೆ, ಹೋಗ್ಬಿಟ್ಟು ನೋಡ್ಕೊಂಡು ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಿ ಅವ್ರನ್ನ ಕರೆಸಿ ಪಕ್ಕದಲ್ಲಾರ ಜಾಗ ಇದೆಯಾ ನೋಡಿ ಶಿಫ್ಟ್ ಮಾಡೋಕ್ಕೆ ನೀವು ಪ್ರಪೋಸಲ್ ತಂದ್ರೆ ನಾನು ಸೈನ್ ಮಾಡ್ಕೊಡ್ತೀನಿ. ನೀವು ಅದನ್ನು ಮಾಡಿದ್ರೆ ಅದನ್ನು ನಾನೇ ಮಾಡಿಸ್ಬೇಕು. ಅದು ತಹಶೀಲ್ದಾರ್ ಕೆಲಸ ಅಲ್ಲ ಆಕ್ಚುಲಿ, ಅದು ನಾನು ತಹಶೀಲ್ದಾರ್ ಕಳಿಸಿದ್ದೀನಿ. ಇದು ಯಾರ ಕೆಲಸ? ಇಲಾಖೆಯವ್ರ ಕೆಲಸ. ಇಲಾಖೆಯವ್ರು ಮಾಡ್ಬೇಕಾದ್ರೆ ಇದನ್ನ ನಮ್ ತಹಸೀಲ್ದಾರ್ಗೆ ಏನ್ ಕೆಲಸ ಇದೆ ಹೋಗಿ ನೋಡ್ಕೊಂಡ್ ಬರಕ್ಕೆ? ಅದು ನಾನು ಕಳ್ಸಿದೀನಿ. ಬಟ್ ನೀವು ಹೇಳಿದ್ದಾರೆ, ನೀವಿದ್ದೀರಾ, ನೀವ್ ಯಾರು ಹೋಗಿ ಮಾಡ್ಕೊಂಡ್ ಬರಕ್ ಆಗ್ದಲೆ ಸುಮ್ಮನೆ ಕೈ ಚೆಲ್ಲಿ ಕುತ್ಕೊಂಡ್ಬಿಟ್ರೆ ಆಗಲ್ಲ ಹೇಳಿ.
ಹೇಳಿ ಈ ವಾರದಲ್ಲಿ ಹೋಗ್ಬಿಟ್ಟು.
ಸರ್, ಹಳೆ.